Hi, welcome back my YouTube channel. ಅಲಸಂದೆ ಕಾಳಿನ ಉಪ್ಸಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಚೆನ್ನಾಗಿರುತ್ತೆ, ಈ ಥರ ಟ್ರೈ ಮಾಡಿ. ನಾ ಇಲ್ಲಿ ಒಂದು ಕಪ್ಪು ಅಲಸಂದೆ ಕಾಳನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಬೇಯಕ್ಕೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಟೊಮೊಟೊ ಹಾಕಿದ್ದೀನಿ. ಅದು ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳೋಣ. ನೋಡಿ, ಎರಡು ಕಾಳು ಎತ್ತು ನೋಡಿದ್ರೆ ಈ ಥರ ನೋಡಿ, ಈ ಥರ ಅಮ್ಕಿದ್ರೆ ಈ ಥರ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ಬೇಯಿಸ್ಕೊಳ್ಳಿ. ಇವಾಗ ನೋಡಿ ಅದಾಗಿದೆ. ನಾ ಇಲ್ಲಿ ಒಂದು ಕಡೆ ಅದನ್ನೆಲ್ಲ ನೀರನ್ನೆಲ್ಲ ಶೋಧಿಸ್ಕೊಳ್ತಾ ಇದ್ದೀನಿ, ಅಂದರೆ ಬಸ್ಕೊಳ್ತಾ ಇದ್ದೀನಿ. ಈಗ ಅದನ್ನೆಲ್ಲ ಒಂದು ಕಡೆ ಇಟ್ಕೊಳ್ಳೋಣ. ಉಪ್ಸಾರು ಬೇರೆ ಅದನ್ನು ಬೇರೆ ಆ ಥರ ಇಟ್ಕೊಳ್ಳೋಣ. ಇಲ್ಲ ಇನ್ನು ಖಾರ ರೆಡಿ ಮಾಡೋಕ್ಕೆ ನಾನು ಯಾವುದೇ ಗುಂಟೂರು ಮೆಣ್ಸಿನ್ಕಾಯಿ ತೊಗೊಳ್ತಾ ಇಲ್ಲ, ಮಣ್ಣು ಮೆಣ್ಸಿನ್ಕಾಯಿ. ನಾನು ಇಲ್ಲಿ ಖಾರದ ಮೆಣ್ಸಿನ್ಕಾಯಿ ಅಂತಲೇ ಬರುತ್ತೆ, ಸಣ್ಣ ಮೆಣ್ಸಿನ್ಕಾಯಿ. ಈ ಥರ ಮಾಡೋದ್ರಿಂದ ಅದು ಖಾರ ಮಾತ್ರ ಸಖತ್ ಟೇಸ್ಟಾಗಿರುತ್ತೆ. ಇಲ್ಲಿ ಒಂದು ಹಿಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಸಣ್ಣ ಉರಿನಲ್ಲೇ ಹುರ್ಕೋಬೇಕು, ಜಾಸ್ತಿ ಸೀದೋದ್ರೆ ಖಾರ ಚೆನ್ನಾಗಿರಲ್ಲ ಮೆಣ್ಸಿನ್ಕಾಯಿ. ನೋಡಿ ಈ ಥರ ಆಗಿದೆ. ಕೈಯಲ್ಲಿ ಒಂದು ಮೆಣ್ಸಿನ್ಕಾಯಿ ಎತ್ಕೊಂಡು ನೋಡಿ, ಈ ಥರ ಪಟ್ಟಂತ ಮುರಿದ್ರೆ ಆಗಿದೆ ಅಂತ ಅರ್ಥ. ಅದನ್ನು ಒಂದು ಸಣ್ಣ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಅಂದರೆ ಒಂದು ನಿಂಬೆಹಣ್ಣಿಗೂ ಸ್ವಲ್ಪ ಕಡಿಮೆ, ಮತ್ತು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಮೆಣಸು ಮತ್ತು ಇದಕ್ಕೆ ಒಂದು ಹಿಡಿ ಒಂದು 4-5 ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪಾಕಿ ನೀರನ್ನು ಸೇರಿಸ್ಬಿಟ್ಟು ಇದನ್ನು ಫೈನಾಗಿ ಪೇಸ್ಟ್ ಮಾಡ್ಕೊಳ್ತೀನಿ. ಚೆನ್ನಾಗಿ ರುಬ್ಕೋಬೇಕು. ಇದನ್ನು ಜಾಸ್ತಿ ನೀರು ಹಾಕಿದ್ರೆ ಬೇಗ ಹಾಳಾಗಿಬಿಡತ್ತೆ, ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ನೋಡಿ ಈ ಥರ ಕಲರ್ ನೋಡಿ ಏನು ಸಖತ್ತಾಗಿ ಬಂದಿದೆ ಅಲ್ವಾ. ಈ ಥರ ಇದನ್ನು ಇಟ್ಕೊಂಡ್ರೆ ಒಂದು 15-20 ದಿನ ಬೇಕಾದ್ರೂ ಫ್ರಿಜ್ಜಲ್ಲಿ ಇಟ್ಕೋಬೋದು. ಹೇರ್ ಕಂಟೈನರ್ ಬಾಕ್ಸಲ್ಲಿ ನೋಡಿ ಇದು ನಾನು ಇದಕ್ಕೆ ಹಾಕಿಟ್ಕೊಳ್ತೀನಿ. ಈಗ ಇದು ಟೊಮೊಟೊ ಬೆಂದಿತ್ತಲ್ವ, ನಾವು ಖಾರ ಆಡಿಸಿದ್ವಲ್ಲ ಅದೇ ಜಾರಿಗೆ ಆ ಒಂದು ಟೊಮೊಟೊ ಒಂದು 2 ಸ್ಪೂನಷ್ಟು ಕಾಳು ಹಾಕ್ಕೊಂಡು ಅದನ್ನು ರುಬ್ಕೊಳ್ತೀನಿ. ಇದನ್ನು ರುಬ್ಬಿಟ್ಕೊಳ್ತೀನಿ. ಇವಾಗ ನಾವು ಕಾಳು ಮತ್ತು ಉಪ್ಸಾರು ಬಸ್ತಿದ್ದು ಅಲ್ವಾ, ಆ ಉಪ್ಸಾರು ಪಾತ್ರೆ ಎತ್ಕೊಳ್ಳಿ. ಉಪ್ಸಾರು ಪಾತ್ರೆಗೆ ನಾವಿಲ್ಲಿ ಟೊಮೊಟೊ ಮತ್ತು ಕಾಳು ಆಡಿಸ್ಕೊಂಡಿದ್ವಲ್ಲ ಇದನ್ನು ಹಾಕ್ಕೊಳ್ಳೋಣ. ಇದನ್ನು ಹಾಕ್ಕೊಂಡು ಇದು ಒಂದು 4-5 ಕುದಿ ಬರಲಿ, ಚೆನ್ನಾಗಿ ಕುದಿಸ್ಕೊಳ್ಳೋಣ. ಜಾಸ್ತಿ ಕುದಿಸಿದ್ರೆ ಹುಕ್ಚಂತಾರೆ ನಮ್ಮ ಕಡೆ, ಆ ಥರ ಆಗಿಬಿಡುತ್ತೆ. ಒಂದು 2-3 ಕುದಿ ಸಾಕು. ಇವಾಗ ನಾನು ಕಾಳು ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿನ ಈ ಥರ ಉದ್ದುದ್ದಕ್ಕೆ 2 ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಎಣ್ಣೆ. ನಾನು ಇಲ್ಲಿ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ.
ಇದು ನೀಟಾಗಿ ಫ್ರೈ ಆಗ್ತಿದ್ದಂಗೆ ನಾವು ಕಾಳು ಹಾಕ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಬೇಯಿಸೋದ್ರಿಂದ ಸ್ವಲ್ಪ ಸಿಹಿಯಾಗಿ ಚೆನ್ನಾಗಿರುತ್ತೆ. ಕಾಳು ಒಂದೊಂದು ತಿಂದು ನೋಡಿ, ಉಪ್ಪು ಕರೆಕ್ಟಾಗಿದೆ ಅಂತಂದರೆ ಉಪ್ಪು ಹಾಕ್ಕೋಬೇಡಿ. ಅಲ್ಲಿ ನನ್ನ ಕಾಳು ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಹಾಗಾಗಿ ಈರುಳ್ಳಿಗೆ ಉಪ್ಪು ಹಾಕ್ಕೊಳ್ತಾಯಿದ್ದೀನಿ. ಈರುಳ್ಳಿಗೆ ಉಪ್ಪು ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಇದು ಬೆಂದಿದೆ. ಇವಾಗ ನಾನು ಇದಕ್ಕೆ ಕಾಳು ಹಾಕ್ಕೊಳ್ತಾಯಿದ್ದೀನಿ. ಕಾಳು ಹಾಕ್ಕೊಂಡು ನೀಟಾಗಿ ಇದು ಮಾಡಿ ಮಿಕ್ಸ್, ಜೊತೆಗೇ ಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿನೂ ಒಂದೆರಡು ನಿಮಿಷ ಮಿಕ್ಸ್ ಮಾಡಿ ಹಾಗೆ ಲೋ ಫ್ಲೇಮಲ್ಲೇ ಇಡಿ. ಏನಾದರೂ ಅಡೀಲಿ ನೀರಿದ್ದರೆ ಸ್ವಲ್ಪ ಇದಾಗುತ್ತೆ. ಇವಾಗ ಇದೆಲ್ಲ ನೀಟಾಗಿ ಆಗಿದೆ ನೋಡಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಪಲ್ಯ ರೆಡಿ. ನಾನಿಲ್ಲಿ ಇದನ್ನು ಮುದ್ದೆ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಮುದ್ದೆ ಮತ್ತು ಕಾಳು, ಸಾಂಬಾರು, ಉಪ್ಸಾರು, ಆಹಾ ಒಳ್ಳೆ ಟೇಸ್ಟು, ಒಳ್ಳೆ ಕಾಂಬಿನೇಷನು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್.